ಇಂಜಿನಿಯರ್ ನಮ್ಮ ಬ್ರದರ್ ಆಗ್ಬೇಕು. ಈಗ ಎರಡು ಮರಿ ಕೊಡ್ಸಿ.
ಎರಡು ಮರಿ ಕೊಡ್ಸ ನೋಡ್ರಿ. ಎಷ್ಟು ಕೊಡ್ಸಿ ಸಿದ್ದಣ್ಣ?
ಮೂವತ್ತಾರು ಸಾವಿರ ರೂಪಾಯಿ.
ಮೂವತ್ತಾರು ಸಾವಿರ ರೂಪಾಯಿಗೆ. ನೀವು ಕನ್ಫ್ಯೂಸ್ ಆಗಿರ್ಬೋದು, ನಾ ಯಾವ ಪೇಟೆಗೆ ಬಂದೀನಿ, ಸಿದ್ದಣ್ಣ ಯಾವ ಪೇಟೆಗೆ ಬಂದ್ರ ಅಂತ. ಇವತ್ತು ಹೊನ್ನಳ್ಳಿನೇ ಬಂದಿರೋದು. ಅಲ್ಲಲ್ಲ ಅಲ್ಲ, ಭಾಳ ಜನ ಕನ್ಫ್ಯೂಸ್ ಆಗ್ಬೋದು, ನೀವು ಬರಲ್ಲ ಹೊನ್ನಳ್ಳಿಗೆ. ಹೊನ್ನಳ್ಳಿ ಪೇಟೆನೇ ಇರೋದು ಇವತ್ತು. ಸಿದ್ದಣ್ಣ ಬಂದಾರ ನೋಡ್ರಿ ಅವ್ರು.
ಏಳು ಸಾವಿರ ಬಿಡೋಣ, ವ್ಯಾಪಾರ ಆಗಿರೋದು ಮೂವತ್ತೇಳು ಕೈ.
ಹೌದಾ? ಮೂವತ್ತೇಳು ಸಾವಿರ ರೂಪಾಯಿ, ಮೂವತ್ತೇಳು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ.
ಮೂವತ್ತೇಳು ಸಾವಿರ.
ಓಕೆ ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಭಾಳ ಜೋರಿದೆ ಇವತ್ತು, ಯಾಕಂದ್ರೆ ಮಾಲ್ ಭಾಳ ಐತೆ. ಇಲ್ಲಿ ನೋಡ್ರಿ, ವ್ಯಾಪಾರ ಆಗೈತೆ. ಸಿದ್ದಣ್ಣದು ಬೆಳಗ್ಗೆ ಬೆಳಗ್ಗೆ ಬರ್ತಡೆ ಆಗೈತಿ. ಬೆಳಗ್ಗೆನೆ ಬರ್ತಡೆ ಮಾಡ್ಕಂದಾರ ಸಿದ್ದಣ್ಣ. ಇಲ್ಲೊಂದು ವೈಟ್ ಐತೆ ನೋಡ್ರಿ ದೊಡ್ಡದು. ಎಷ್ಟು ರೇಟ್? ಎಷ್ಟು? ನಲವತ್ತೊಂದು, ನಲವತ್ತೊಂದು ಸಾವಿರ. ಭಾರಿ ಐತೆ ನೋಡ್ರಿ ಮರಿ ಅದು. ಎಷ್ಟಿದೆ ಜೋಡಿ? ಎಪ್ಪತ್ತೆರಡು, ಎಂಬತ್ತೆರಡು. ಭಾರಿ ಐತೆ ನೋಡ್ರಿ ಜೋಡಿ. ಎಂಬತ್ತೆರಡು ಹೇಳತ್ತಾರ ವ್ಯಾಪಾರ, ಅದು ಹೆಚ್ಚು ಕಡಿಮೆ ಮಾಡ್ಬೋದು. ತಡ್ರಿ, ಇಲ್ಲೇ ಕೇಳದಾರ, ಶಿಷ್ಯವರೇ ಕೇಳದಾರ. ಬಾರ ಶಂಬ್ಲಿಂಗ ಕಡೆ.
ಮುಂದೆ ಕೊಡ್ರಿ, ಮುಂದೆ ಕೊಡ್ರಿ, ಬೈಲ ಕೊಟ್ಟು ನೋಡ್ತೇಳ್ರಿ, ದುಡ್ಡು ಕೊಡ್ತೀರಿ
ಆ ಮರಿ ಬಲ್ ಮರಿ ಭಾರಿ ಐತೆ ನೋಡಿ.
ಮರಿ ಹತ್ರ ಬಿಡ್ಬೇಡ್ರಿ, ಯಾವ್ದಾರ ಎಳ್ಕೊಂಬರ್ರಿ.
ಸುಳ್ಳು ಅಲ್ಲ ಇಮ್ರಾನಿ ಕೇಳಿ, ಅವೆಲ್ಲ ಸುಳ್ಳು ನೋಡ್ರಿ. ಹೆಂಗ ಹೆಂಗಿದಾವ. Forty five fifty, forty five fifty, ಇವೆಲ್ಲ fifty five sixty K G, sixty sixty K G plus ಇದಾವೆ ನೋಡ್ರಿ. ಅವು ಫಿಫ್ಟಿ ಫೈವ್ ಸಿಕ್ಸ್ಟಿ ಇದಾವೆ ನೋಡ್ರಿ. ಎಲ್ಲ ಫೋಟೋ ತಗ, ಇದೇ ಫೋಟೋ ಹಾಕಂದ್ ನೋಡ್ರಿ ಇಲ್ಲಿ. ಬರೀ ನೋಡ್ರಿ. ಎಷ್ಟಣ್ಣ ಜೋಡಿ ಇದು? ಐವತ್ತು ಸಾವಿರ ರೂಪಾಯಿ, ಚೀಪ್ ಅಂಡ್ ಬೆಸ್ಟ್. ಏನಣ್ಣ ಹೆಸರು ನಿಮ್ದು? Anjaneya. Okay, Anjaneya fifty thousand, cheap and best. Mister Tauseef ಲವಳ ಸವಳಂಗ. ಎಷ್ಟು ತಿಳಿ ಇದು? ಮೂವತ್ತೆರಡು. ಇದು ಇಪ್ಪತ್ತೆಂಟುವರೆ, ಇಪ್ಪತ್ತೆಂಟುವರೆ. One forty eight fifty K G live weight. ಮರಿ ಚೆನ್ನಾಗಿದೆ ನೋಡ್ರಿ. ಹ್ಮ್ ಎಷ್ಟು ರೀ? ಎಷ್ಟು? ಇಪ್ಪತ್ತಾರೂವರೆ, ಇಪ್ಪತ್ತಾರೂವರೆ. ಇದು ನೋಡ್ರಿ ಹೆಂಗೈತಿ. ಇದು ಭಾರಿ ಇದೆ, ಇದು ಭಾರಿ.
ಇವೆಲ್ಲ ಹದಿನೆಂಟು, ಹದಿನಾರು, ಹದಿನೈದು ಸಾವಿರ ರೂಪಾಯಿ ರೇಟ್ ಇದಾವ ನೋಡಿ. ಎಲ್ಲ ಮಕ್ಕಳು ಸಾಲಿ ರಜಾ ಇದಾವ ಬಂದ. ಹೌದಾ? ಸಾಲಿ ರಜಾ ಇದೆ ಬಂದಿರಿ? ಓಕೆ. ಇವ್ರು ಎಲ್ಲ ವ್ಯಾಪಾರಕ್ಕೆ ಬರಲ್ಲ, ಇವ್ರು ಸಾಲಿ ರಜಾ ಐತಂದು ಬಂದಾರ ಅಷ್ಟೇ. ಇಲ್ಲ ಇತ್ತಡ್ರಿ ಇಲ್ಲಿ. ಎಷ್ಟು ಇದು ರೇಟ್ ಈ ಮರಿದು? ಇಪ್ಪತ್ತೆಂಟು ಅಲ್ರಿ?
ಅಲ್ಲಿ ಎರಡಲ್ಲಿ ಐತಣ್ಣ.
ಎರಡಲ್ಲ. ಭಾಳ ಚೆನ್ನಾಗಿ ನೋಡ್ರಿ. ಒಂದು ಅರ್ಧ ಗಂಟೆ ಹೇಳ್ತೀನ.
ಹ್ಞೂ ಅಣ್ಣ, ಆಯ್ತು.
ಎಷ್ಟಣ್ಣ ರೇಟ್ ಇದು?
ಮೂವತ್ತೈದು.
ಮೂವತ್ತೈದು. ನಾಲ್ಕಲ್ಲ? ನಾಲ್ಕಲ್ಲಿ ಮೂವತ್ತೈದು. ಮರಿ ಚೆನ್ನಾಗಿ ನೋಡಿದು. ಮೂವತ್ತೈದು ಸಾವಿರ ರೂಪಾಯಿ ಮರಿ ಭಾಳ ಚೆನ್ನಾಗಿದೆ. कल काम हुआ कल? हाँ, वो काम उसी में बोल को डगला दे उन्हें ग्राहक तो नको करा था.
सात हजार रुपये कम हुआ बा.
नको करा था ग्राहक उन्हें उसी डगला दे. ಇದು ನೋಡ್ರಿ, ಭಾಳ ಜನ ಹೇಳಾಕಿದ್ರು ಕೆಂದ್ ಮರಿದ್ ಮಾಡ್ರಣ ಅಂತ. ಕೆಂದ್ ಮರಿ ಭಾಳ ಮಸ್ತ್ ಐತಿ ನೋಡ್ರಿ. ಕೆಂದ್ ಮರಿ ಒಳಗೆ ಕಾಲ್ಗಿಲ್ ಬೆಳ್ಳ ಬೆಳ್ಳಗಿದಾವಲ್ಲ, ಭಾಳ ಚೆನ್ನಾಗಿ ಕಾಣೈತೆ. ಕೆಂದ್ ಲವರ್ಸಿಗೆ ಇದು ಭಾರಿ ಚೆನ್ನಾಗಿ ನೋಡ್ರಿ. ಕೆಂದ ಲವರ್ಸ್ ಯಾರು ಇದಾರಲ್ಲ, ನಿಮ್ಗೋಸ್ಕರ ಇದು. ಕೆಂದ ಎಷ್ಟು ಗೌಡ್ರಿ? ಅದ ಗೌಡ್ರದ್ ನೋಡ್ರಿ, ಅದು ರೇಟ್ ರೀ ಮೂವತ್ತಾರು ಸಾವಿರ ಗೌಡ್ರದ್ ನೋಡ್ರಿ. ಅದು ಭಾಳ ಚೆನ್ನಾಗಿದೆ ನೋಡ್ರಿ ಮರಿ, ಅದು ಭಾಳ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟು ರೀ ಗೌಡ್ರಿ? ಇದು ರೇಟ್ ಎಷ್ಟು ರೀ? ಇದನ್ನು ಮೂವತ್ತಾರು, ಅದನ್ನು ಮೂವತ್ತಾರು. ಓಕೆ ಓಕೆ, ಮೂವತ್ತಾರು ಮೂವತ್ತಾರು, ಎಪ್ಪತ್ತೆರಡು ಸಾವಿರ ರೂಪಾಯಿ ಜೋಡಿ. ಓಕೆ, ಇದು ಎಷ್ಟು ರೀ ಗೌಡ್ರಿ?
ಇದು ಆರಲ್ಲ.
ಆರಲ್ಲ. ಎಷ್ಟು ರೀ ರೇಟ್?
ಇದು ಮೂವತ್ತೆರಡು ಹೇಳಿದ್ರು.
ಮೂವತ್ತೆರಡು ಆರಲ್ಲ.
ಏನು
ಇವೆಲ್ಲ ಕಡಿಮೆ ಪ್ರೈಸ್ ನೋಡ್ರಿ. ಹದಿನಾರು, ಹದಿನಾರುವರೆ, ಹದಿನೇಳು ಸಾವಿರ ರೂಪಾಯಿ. ಇವೊಂದು ಇಪ್ಪತ್ತು, ಇಪ್ಪತ್ತೆರಡು, ಎಂಟೆಂಟಲ್ಲಿ ಕಟುವ ಇವು. ಕಡಿಮೆ ಬೇಡ್ರಿ, ಕಡಿಮೆ ರೇಟ್ ಬೇಕಂದ್ರೆ ಕಡಿಮೆ ರೇಟ್ ಹದಿನಾರು ಸಾವಿರದ ಸಿಗ್ತಾವು, ನಲವತ್ತು ಸಾವಿರದ ಸಿಗ್ತಾವು. ಹರೀಶದ್ ಬೋಣಿ ಆಗೈತೆ ನೋಡ್ರಿ. ಹರೀಶದ್ ಬರ್ತ್ಡೇ ಆಗೈತಿ. ಸಣ್ಣ ಮಾಡಿ ಹಿಡ್ಕಂದ್ರೆ ವ್ಯಾಪಾರ ಇಲ್ಲ, ವ್ಯಾಪಾರ ತಂಡ.
ವ್ಯಾಪಾರ ಹೆಂಗೈತೆ ಹರೀಶ? ವ್ಯಾಪಾರ ಹೆಂಗೈತೆ? ವ್ಯಾಪಾರ ಫುಲ್ ಜೋರೈತಾ?
ಹಂಗೆ ಅಣ್ಣ, ಅಂತೇನು ಜೋರಿಲ್ಲ, ಅಂತೇನು ಜೋರಿಲ್ಲ.
ಹಾ, ಅಂತ ಏನ್ ಜೋರಿಲ್ಲ ಅಂದ್ರೆ ಮಿ ಭಾಳ ಕಡಿಮೆ ನಡೆಯುತ್ತೆ ನೋಡ್ರಿ. ಸ್ಲೋ ಮೋಷನ್ ಸ್ಲೋ ಮೋಷನ್ ನಡೆಯುತ್ತೆ. ಸಿರ್ಸಿ ನೋಡ್ರಿ ಎಲ್ಲ, ಸಿರ್ಸಿ ಸಿರ್ಸಿ ಅವ್ರು ಬಂದ್ರಲ್ಲ, ಹೌದಾ? ಯಜಮಾನ್ರಿ ಎಷ್ಟು ರೀ ರೇಟ್ ಇದೆ? ನಲವತ್ತಾರು ಸಾವಿರ ರೂಪಾಯಿ ಯಜಮಾನ್ರೆ. ಮೋಳೆ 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 ಎಷ್ಟು ರೇಟ್? ಮೂವತ್ತೈದು. ಚೆನ್ನಾಗಿದೆ, ಮೂವತ್ತೈದು ಸಾವಿರ ರೂಪಾಯಿ. ಅಣ್ಣ ಏನ್ ಗಾಡಿ ಪಾಸಿಂಗ್ ಆಗ್ಬಿಟ್ಟಿದಲ್ಲ? ಗಾಡಿ ಪಾಸಿಂಗ್ ಆಗ್ಬಿಟ್ಟಿದಲ್ಲ. ನಮಸ್ತೆ. ಜೋಡಿ ಎಷ್ಟ್ರಿ? ಹಾ, ಎಷ್ಟ್ರಿ ಜೋಡಿ? ಅರವತ್ತೈದು. ನಮಸ್ತೆ ಅಂದ್ರೆ ಉತ್ತರ ಕೊಡ್ಬೇಕು, ಅಸ್ಲಾಂ ಅಲೈಕುಮ್ ಅಂದ್ರೆ ಉತ್ತರ ಕೊಳ್ಳೇಬೇಕು ನಾನು. ಎಲ್ಲಾರು ಬೇಕು ನನಗೆ, ಎಲ್ಲಾರು ಬೇಕು ನನಗೆ. ನನಗೆ ಅವ್ರು ಇವ್ರಂತ ಬೇಡಪ್ಪ ನನಗೆ, ಆ ಅಂತಾರ ಬೇಡ ಬೇಡ ನನಗೆ. ಯಾಕಂದ್ರೆ ಕುರಿ ಪ್ರೇಮಿ ಅಂದ್ಮೇಲೆ ಎಲ್ಲಾರು ಬೇಕು ನಮಗೆ. ಕಿರಣದ್ ಬರ್ತಡೇ ಆಯ್ತು ನೋಡ್ರಿ, ಓಸು ಕೋಸು ಶಮ್ ಹ್ಮ್ ನಮ್ ಶಮ್ಲಿಂಗಣ್ಣದ ಬರ್ತಡೇ ಆಗಿತ್ತು ನೋಡ್ರಿ, ಸಿದ್ದಣ್ಣದ. ಎಷ್ಟಾಗಿದೆ ಓಸು ಕೋಸು?
ಒಂದ್ ಲಕ್ಷ ಮೂವತ್ತೆರಡು ಸಾವಿರ.
ಒಂದ್ ಲಕ್ಷ ಮೂವತ್ತೆರಡು. ಈ ಮೂವತ್ತೆರಡು ಸಾವಿರ ರೂಪಾಯಿ. ಓಕೆ, ಇವು ಎರಡು, ಇವು ಮೂರು. ಹೌದಾ? ಇವು ಎರಡು, ಅವು ಮೂರು, ಆರು.
ಆರು ಆರು ಒಟ್ಟು.
ಇದೊಂದು ಅಲ್ಲೇ ಅದ.
ಯಾವ ಚಾನಲ್ ನೀವು? ಯಾವ ಚಾನಲ್ ಏನ್ರಿ?
Okay,
ಯಾವ ಚಾನಲ್ ನಿಮ್ದು?
Nature lover Karnataka, nature lover.
ನಾಮ್ ಬೋಲೋ ಉನ್ಕಾ.
ನಮ್ಗೆ ಏನ್ ಹೆಸರು?
ಇಲೇಕಲ್ ಕಯ್ಯೂಮ್ ಸಾಬ್ರು.
ಉಲೆ ಉಲೇಕಲ್ ಖಯೂಮ್ ಸಾಹೇಬ್ರು. ಓಕೆ, ವರ್ಷ ವರ್ಷ ಬರ್ತಾರ ಅವ್ರು, ವರ್ಷ ವರ್ಷ ಬರ್ತಾರ. ಒಂದ್ ಹತ್ತು ಹದಿನೈದು ಕುರಿ ಹೋಯ್ತಾರ, ಕರೆಕ್ಟಾ?
ವಾರಕ್ಕೆ ಹತ್ತು ಹದಿನೈದು.
ಹಾ, ಅಲ್ಲಿ ಹೋಗಿ ಮಾರ್ತಾರ. ವಾರ ವಾರಕ್ಕೆ ಹತ್ತು ಹದಿನೈದು ಅಂದ್ರೆ ತಗೊಂಡೋಗಿ ಮಾರ್ತಾರ ಅಲ್ಲಿ.
ವಾರಕ್ಕೆ ಹತ್ತು.
ಇದೊಂದು ಬಾರಿ ಐತೆ. ಎಷ್ಟಣ್ಣ ವ್ಯಾಪಾರ?
ನಲವತ್ತೆಂಟು ಹೇಳಿ.
ನಲವತ್ತೆಂಟು ಸಾವಿರ ರೂಪಾಯಿ. ಮರಿ ಚೆನ್ನಾಗೈತೆ ನೋಡ್ರಿ. ಆರಲ್ಲ ನಾಲ್ಕಲ್ಲ ಅಣ್ಣ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ ಒಳಗೆ ಚೆನ್ನಾಗೈತೆ. ಯಾವ್ದು ನೀವು ನೀವೇ ಮೆಸಿದ್ದ? ಓಕೆ, ಇವ್ರು ಶಿಷ್ಯವ್ರು ಕೇಳತ್ತಾರ ನೋಡ್ರಿ, ಈ ಮರಿನೂ ಕೇಳತ್ತಾರ. ಓಕೆ, ಅದು ಕೊಟ್ಟಿರಣ. ಹೋದವರ ಬಾರಿ ಇತ್ತದ, ಹೋದವರ ಬಾರಿ ಕಾಣೈತೆ ನೋಡ್ರಿ ಮರಿ. ಕೊಟ್ಟಿರಣ? ಎಷ್ಟು ಕೊಟ್ರಣ? ಎಷ್ಟು ಕೊಟ್ರಿ? ಎಷ್ಟು ಕೊಟ್ಟಿರಿ? ಕೊಟ್ಟಿರಿ ಇಲ್ಲ? ಕೊಟ್ಟಿಲ್ಲ. ಇದು ಬರೀ ಬಿಡ್ರಿ ಬಿಡ್ರಿ ಮರಿ ಬಿಡ್ರಿ, ಭಾರಿ ಐತೆ ನೋಡ್ರಿ. ಹೋದವರ ಅಂತ ನಾಲ್ಕು ಐವತ್ತು ಸಾವಿರ ರೂಪಾಯಿ ಭಾರಿ ಐತೆ ನೋಡ್ರಿ ಮರಿ ಅದು.
ನಾಲ್ಕಲ್ಲ ಐತಿ ನೋಡ್ರಿ, ಐವತ್ತು ಸಾವಿರ.
ಈ ದೊಡ್ಡ ಕುರಿ ಲವರ್ಸ್ ಇದ್ರೆ ಇವು ಈ ಮರಿ ಒಯ್ಬೋದು ನೋಡ್ರಿ ನೀವು, ಭಾರಿ ಚೆನ್ನಾಗೈತೆ. ಏನ ಹೆಸರು ನಿಮ್ದು?
ಹಾ, ವಿಶ್ವನಾಥ ಅಂತ, ಹೊನ್ನಾಳಿ.
ವಿಶ್ವನಾಥ್. ಯಾವ್ರಿ? ಹೊನ್ನಳ್ಳಿ. ಅಣ್ಣಾರ್ ಬರ್ತಾರಲ್ಲ, ನಿಮ್ ನಿಮ್ ನಿಮ್ಮ ಅಣ್ಣ ಇರಲ್ಲ, ಅದಕ್ಕೆ ಫೇಸ್ ಕಟ್ ಹಂಗೆ ಕಾಣತ್ತೆ. ಅದಕ್ಕೆ ನನಗೆ ಫೇಸ್ ಕಟ್ ಹಂಗೆ ಐತೆ. ಈಗ ಅಂದಲ್ಲ ವಿಡಿಯೋ ಅಣ್ಣ ಗಾಡಿ ಪಾಸಿಂಗ್ ಆಗಿದಲ್ಲ, ಅವ್ರ ಅಣ್ಣಾರ್ ನೋಡ್ರಿ, ಇವ್ರು ತಮ್ಮಾರ.